ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಇಂದು ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಅಸ್ಲಂ ಪಾಷಾ ಹಾಗೂ ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರಾಗಿ ಸೈಯದ್ ರುಕ್ಸಾನಾ ಬಾನು ಸೇರ್ಪಡೆಯಾದರು. ಇನ್ನು ಇದೇ ವೇಳೆಯಲ್ಲಿ ರಾಜ್ಯಾಧ್ಯಕ್ಷರಿಂದ ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದ ಮಹಬೂಬ್ ಸಾಬ್ ರವರಿಂದ ನೇಮಕಾತಿ ಪತ್ರ ನೀಡಿ ಆದೇಶವನ್ನ ಹೊರಡಿಸಲಾಯಿತು. ಈ ವೇಳೆ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷರಾದ ಸುಬ್ರಹ್ಮಣ್ಯಂ, ರಾಜ್ಯ ಸಂಚಾಲಕರಾದ ಮೊಹಮ್ಮದ್ ಗೌಸ್ ಪೀರ್, ಸೈಯದ್ ಜಾವೀದ್ ಸಾಬ್, ಕಾರ್ಮಿಕ ಘಟಕದ ಅಜೀಂ ಸಾಬ್, ಮಾಧ್ಯಮ ಘಟಕದ ದಾದಾ ಪೀರ್, ಕಾರ್ಯದರ್ಶಿಯಾದ ಉಮರ್ ಆಜಂ, ಆರ್ ರವಿಕುಮಾರ್, ಸೈಯದ್ ಅಸ್ಗರ್, ಮೌಲಾ ಪಾಷಾ, ಶಾವೇಜ್ ಇಬ್ರಾಹಿಂ ಪಾಷಾ ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ ರುಕ್ಸಾನ ಬಾನು ಅಂತ. ಇವತ್ತು ನಾನು ಕರ್ನಾಟಕ ಸಂರಕ್ಷಣಾ ವೇದಿಕೆ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಗೆ ರಾಜ್ಯ ಮಹಿಳಾ ಘಟಕಕ್ಕೆ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದೀನಿ. ಇದು ಒಂದು ತುಂಬಾ ಖುಷಿಯ ವಿಷಯ ನನಗೆ. ಎಲ್ಲೋ ಒಂದು ಮನ್ಸು ನಂದು ಕನ್ನಡ ಮನಸ್ಸಾಗಿರೋದ್ರಿಂದ, ಇವತ್ತು ಈ ವೇದಿಕೆ ಸಿಕ್ಕಿರೋದ್ರಿಂದ ಪ್ರತಿಯೊಂದು ಅನ್ಯಾಯದ ವಿರುದ್ಧ ನಾನು ಓಡಾಡ್ಲಿಕ್ಕೆ ಮತ್ತೆ ಇವರೆಲ್ಲ ನನಗೆ ಶಕ್ತಿ ತುಂಬಕ್ಕೆ ನನ್ನ ಜೊತೆ ನಿಂತಿದ್ದಾರೆ. ಕನ್ನಡನ ಬೆಳೆಸ್ಬೇಕು, ಕನ್ನಡನ ಉಳಿಸ್ಬೇಕು, ಮತ್ತೆ ನಮ್ಮ ಕನ್ನಡ ಭಾಷೆ ಮೇಲೆ ನನಗಿರುವಂತ ಹೆಮ್ಮೆ, ಕನ್ನಡವೇ ನನ್ನ ಮನಸ್ಸು ಮತ್ತು ಕನ್ನಡವೇ ನನ್ನ ಕನಸು ಆಗಿದೆ. ಆ, ಈ ಈ ವೇದಿಕೆಯಿಂದ ನಾನು ನಮ್ಮ ಕರ್ನಾಟಕ ಜನಾಂಗಕ್ಕೆ ಮತ್ತೆ ಸರ್ವ ಜನಾಂಗಕ್ಕೆ ನನ್ನ ಕಡೆಯಿಂದ ಏನಾಗುತ್ತೋ ಅನ್ಯಾಯದ ವಿರುದ್ಧ ಹೋರಾಡ್ಬೇಕಾಗಿದೆ, ಏನೇ ಒಂದು ನನ್ನ ಕಡೆಯಿಂದ ಆಗೋ ಕೆಲಸ ನಾನು ಸತತವಾಗಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನನ್ನ ಆಯ್ಕೆ ಮಾಡಿದಂತ ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಬಾಬಾ ಅವರು, ಸುಬ್ರಹ್ಮಣ್ಯ ಅವರು ಮತ್ತೆ ನಮ್ಮ ಗೋಸ್ ಸಾಹೇಬರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಆ ನಾವು ಈ ಸಂಘಟನೆಯನ್ನು ಬೆಳೆಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಈ ವಿಶೇಷ ದಿವಸ ಏನಂದ್ರೆ, ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯ ಅಲ್ಪ ರಾಜ್ಯಾಧ್ಯಕ್ಷರು ಆ ಮಹಿಳಾ ಘಟಕ ಮಾಡಿದೀವಿ, ರುಕ್ಸಾನ ಅಂತ ಹೇಳಿ ಮಹಿಳಾ ಘಟಕ ಮಾಡಿದೀವಿ ರಾಜ್ಯಕ್ಕೆ. ಮತ್ತೆ ಹಾಗೂ ಇನ್ನೊಬ್ರಿಗೆ ಅಸ್ಲಂ ಪಾಷಾ ಅಂತೇಳಿ ಅವ್ರಿಗೆ ಜಿಲ್ಲಾಧ್ಯಕ್ಷರು ಮಾಡಿದೀವಿ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆಯಿಂದ ಅವರು ಸಂಘಟನೆದು ಕೆಲ್ಸಗಳು ಮಾಡ್ಲಿ ಮತ್ತೆ ಸಮಾಜ ಸೇವೆ ಮಾಡ್ಲಿ ಅಂತೇಳಿ ಅವ್ರಿಗೆ ಕಾರ್ಯನಿರ್ವಹಣೆಗೆ ಒಂದು ಅವಕಾಶ ಮಾಡ್ಕೊಟ್ಟಿದೀವಿ. ದೇವ್ರವ್ರಿಗೆ ಶಕ್ತಿ ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಸರ್ವಜನ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ ಈ ನಡುವೆ ಅವ್ರಿಗೆ ಆದೇಶ ಹೊರಡಿಸಿದೀವಿ. ದೇವ್ರವ್ರಿಗೆ ಆಯುಸ್ಸು ಆರೋಗ್ಯ ಕೊಳ್ಳಿ ಅಂತೇಳಿ ಈ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲರಿಗೂ.
ಇದೊಂದು ಸಂತಸ ಸುದ್ದಿ. ಸಂತೋಷ ಏನಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಗೆ ಇನ್ನಷ್ಟು ಬಲ ಸಿಕ್ಕಿದೆ. ಜಿಲ್ಲಾ ಘಟಕಕ್ಕೆ ಜಿಲ್ಲಾಧ್ಯಕ್ಷರಾಗಿ ಸ ಅಸ್ಲಂ ಪಾಷಾ ಅವರು ಆಯ್ಕೆಯಾಗಿದ್ದಾರೆ ಮತ್ತು ರಾಜ್ಯ ಮಹಿಳಾ ಘಟಕಕ್ಕೆ ಸೈದಾ ರುಕ್ಸಾನಾ ಬಾನು ಅವರು ಆಯ್ಕೆಯಾಗಿದ್ದಾರೆ. ಇದು ಮಹಿಳಾ ಘಟಕಕ್ಕೆ ಇನ್ನಷ್ಟು ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಬಾಬ್ ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಮತ್ತೆ ಆ ಹೊಸದಾಗಿ ಆಯ್ಕೆ ಇರುವ ಪದಾಧಿಕಾರಿಗಳಿಗೆ ನಮ್ಮ ರಾಜ್ಯದ ಆ ನೆಲ, ಜಲ, ಗಡಿ ಮತ್ತು ಭಾಷೆ, ಸಂಸ್ಕೃತಿಯನ್ನು ಕಾಪಾಡಲು ಆ ಇದರ ಪರವಾಗಿ ನಿಂತು, ಇದರ ವಿರುದ್ಧವಾಗಿ ಅನ್ಯಾಯ ನಡೀತಿರೋದು ಎಲ್ಲ ಆ, ಅನ್ಯಾಯದ ಕೆಲಸಕ್ಕೆ ವಿರುದ್ಧವಾಗಿ ನಿಂತು ಇವರು ಕೆಲಸ ಮಾಡ್ಲಿ, ಇವರು ಇವರಿಗೆ ಶಕ್ತಿ ನೀಡ್ಲಿ ಅಂತ ಹೇಳ್ಬಿಟ್ಟು ಹಾರೈಸ್ತೇನೆ. ಮತ್ತೆ ಹಾಗೆ ಹೊಸದಾಗಿ ಆಯ್ಕೆ ಆಗಿರೋರಿಗೆ ಧನ್ಯವಾದ ಕೂಡ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ, ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರು ಸುಬ್ರಹ್ಮಣ್ಯ ಅಂತ ಮಾತಾಡ್ತಾ ಇರೋದು. ಈ ದಿನ ಸಂತೋಷ ವಿಷಯ ಏನಂದ್ರೆ, ನಮ್ಮ ಒಂದು ರಾಜ್ಯ ಕಮಿಟಿಯಲ್ಲಿ ಮಹಿಳಾ ಘಟಕದಲ್ಲಿ ಒಂದು ರಾಜ್ಯದ್ದು ಒಂದು ಪೋಸ್ಟಿಂಗ್ ಕೊಟ್ಟಿದ್ದೀವಿ. ಅವರು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ರು. ಹಾಗೂ ನಮ್ಮ ಉಪಾಧ್ಯಕ್ಷರಾಗಿದ್ದಂತವ್ರು ಈಗ ಮತ್ತೆ ಜಿಲ್ಲಾಧ್ಯಕ್ಷರಾಗಿ ಅಸ್ಲಂ ಪಾಷ ಅವ್ರಿಗೆ ಜಿಲ್ಲಾಧ್ಯಕ್ಷರಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಅವರು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ರು. ಈ ದಿನ ಏನಂದ್ರೆ, ಸರ್ವ ಜನಾಂಗ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ನಾವು ಒಂದು ಹೋರಾಟ ಮಾಡ್ತೀವಿ, ಅನ್ಯಾಯದ ಪರ ಧ್ವನಿ ಎತ್ತುತ್ತೀವಿ ಅಂತ ಬಂದಿದ್ದಾರೆ. ನಾವು ಕನ್ನಡಿಗರ ಪರವಾಗಿ ಯಾವ್ದೇ ಒಂದು ಅನ್ಯಾಯ ನಡೀಲಿ, ಯಾವ್ದೇ ಒಂದಾಗ್ಲಿ, ಇವತ್ತಿನ ದಿವಸ ಏನಾಗಿದೆ ಅಂದ್ರೆ ಎಲ್ಲೇ ಆಗ್ಲಿ ಒಂದು ಕನ್ನಡ ಅನ್ನೋದು ಕಮ್ಮಿ ಆಗಿದೆ. ಮುಂದಿನ ದಿನಗಳಲ್ಲಿ ಕನ್ನಡದಲ್ಲೇ ಎಲ್ಲ ಪ್ರತಿಯೊಬ್ರು ಕನ್ನಡದಲ್ಲೇ ಮಾತಾಡಕ್ಕೆ ನಾವು ಹೇಳ್ತಿದೀವಿ. ಮತ್ತೆ ಅನ್ಯಾಯದ ಪರ ಧ್ವನಿ ಎತ್ತಕ್ಕೆ ನಮ್ಮ ಸಂಘಟನೆ ಸದಾ ಸಿದ್ಧವಾಗಿರುತ್ತೆ ಅಂತ. ಜೈ ಹಿಂದ್.